ಪ್ರತಿ ವಾರದಂತೆ ಈ ವಾರವೂ ಸಹಜ ಶಿವಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಹೋದ ವಾರ ನಮ್ಮ ಹಂಜಿಗೆ ಮೇಡಮ್ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡ್ರು. ಚಿತ್ತ ಮತ್ತು ಮನುಷ್ಯನ ಮ್ಯಾಗ ಒಳ್ಳೆಯ ವಿಷಯವನ್ನು ಪ್ರಸ್ತಾಪನೆ ಮಾಡಿದರು, ಅವರು ಮಂಡನೆ ಮಾಡಿದರು. ಇದು ಚಿತ್ತ ಮತ್ತು ಮನಸ್ಸು ಅಂತಕ್ಕಂಥದ್ದು ಈಗಾಗಲೇ ನಾವು ಸಂಸಾರ ಹೇ ಸ್ಥಳದಲ್ಲಿ ನೋಡಿದ್ದೇವೆ ಭಾಳಷ್ಟು ವಚನ. ಅಂದಣವ ನೇರಿದ ಸೊನಗನಂತೆ ಅದೊಂದು ವಚನ ಬಂದು ಹೋಗ್ಯಾಗಿದೆ ಈಗ ಆಲ್ರೆಡಿ. ಕಂಡಡೆ ಬಿಡೋದು ಮುನ್ನಿನ ಸ್ವಭಾವವ, ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನನುದಿನ ನೆನೆಯಲಿ ಅದು. ಇವತ್ತು ನಮ್ಮ ದೈನಂದಿನ ಬದುಕಿನ ಒಂದು ವ್ಯವಸ್ಥೆಯನ್ನು ನೋಡಿದಾಗ ನಮ್ಮ ಮನಸ್ಸನ್ನು ನಾವು ಪರೀಕ್ಷೆಯನ್ನು ಮಾಡ್ಕೋಬೇಕು. ಯಾವ ರೀತಿ ಪರೀಕ್ಷೆ ಮಾಡ್ಕೋಬೇಕಂದ್ರೆ, ಆ ಮನಸ್ಸನ್ನು ನೋಡು ಮನಸ್ಸು ಇನ್ನೊಂದು ಮನಸ್ಸು, ಆ ಮನಸ್ಸಿನ ಮ್ಯಾಗ ನಿಗಾ ಇಡ್ತಕ್ಕಂಥದ್ದು ಇನ್ನೊಂದು ಮನಸ್ಸು. ಅದಕ್ಕೆ ಅವರು ಬಸವಾದ ಶರಣರು ಹೇಳ್ತಾರ, ಒಮ್ಮನವಾದರ ನುಡಿಯನು, ಇಮ್ಮನವಾದರೆ ನುಡಿಯನು. ಮನಸ್ಸು ಎರಡು ಆಯ್ತು ಅಂತಂದ್ರ ಭಗವಂತನ ಒಲುಮೆ ನಮಗಾಗೋದಿಲ್ಲ. ಇಮ್ಮನವಾದರೆ ನುಡಿಯನು, ಒಮ್ಮನವಾದರೆ ನುಡಿಯುವ. ಜಾಣ ನೋಡುವ ನಮ್ಮ ಕೂಡಲ ಸಂಗಮ ದೇವ. ಇಲ್ಲಿ ಇಮ್ಮನ ಅಂತಂದ್ರೆ ಏನಂದ್ರೆ ಒಂದು ಅಳಿಮನ, ಒಂದು ಅರಿವು ಉಳ್ಳುವಂಥ ಮನ, ಇವೆರಡು ಅರಿವಿನ ಆಶ್ರಯವನ್ನೇ ಪಡೆದಿರ್ತಕ್ಕಂಥದ್ದು. ಈಗಾಗಲೇ ಮೊನ್ನೆ ನಿಮಗೊಂದು ಉದಾಹರಣೆ ಕೊಟ್ಟು ಹೇಳಿದೆ ನಾನು. ಹ್ಯಾಗ ಸಮುದ್ರದಲ್ಲಿ ಇರ್ತಕ್ಕಂಥ ನೀರು ಆವಿಯಾಗಿ ಆ ಸೂರ್ಯನ ಆಶ್ರಯದಿಂದ ಮೋಡಾಗಿ ಮೋಡ ಆ ಸೂರ್ಯನನ್ನೇ ಮರೆ ಮಾಡ್ತಕ್ಕಂಥ ಪರಿಸ್ಥಿತಿ ಹೇಗಂದು ಲೌಕಿಕ ಉದಾಹರಣೆ. ಅದೇ ರೀತಿ ಅರಿವು ಆಶ್ರಯ, ಅರಿವಿನ ಆಶ್ರಯವನ್ನು ಪಡೆದು ಆ ಮನಸ್ಸು ತಯಾರಾಗಿರ್ತದೆ. ಆ ಮನಸ್ಸೇ ಏನ್ ಮಾಡ್ತದೆ, ಅರಿವಿಗೆ ಮರಿ ಮಾಡ್ತದೆ. ಇಲ್ಲಿ ನಾವು ಮನಸ್ಸನ್ನ ಆ ವಿಷಯಕ್ಕೆ ಬರೋಣ. ಮೊದಲ ಮನಸ್ಸನ್ನ ನಾವು ನಿಗಾ ಇಡುವುದಂತಂದ್ರೆ ಏನು? ಆ ಜಾಗೃತವಾಗಿರ್ತಕ್ಕಂಥ ಇನ್ನೊಂದು ಏನ ಅರಿವು ಮನ ಐತಲ್ಲ, ಆ ಮನಸ್ಸಿನಿಂದ ಇನ್ನೊಂದು ಅಳಿ ಮನ ಅಂತ ಏನದ, ನಮ್ಮ ಇನ್ನಿತರ ಹೀನ ವಿಷಯ ಕರೀತಕ್ಕಂಥ ಮನಸ್ಸು. ಈಗ ಇಲ್ಲೇ ನೋಡ್ರಿ, ಸ್ವಲ್ಪ ನಾವು ಯಾವುದಾದ್ರೂ ಒಂದೇನೇ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಫಸ್ಟ್ನೇದ್ದು ಒಂದು ರೀತಿ ಹುರುಪ್ಲೆ ಹಾಗ ಹೀಗ ಮಾಡ್ತೀವಿ. ಮರುದಿವ್ಸ ಒಂದು ಸ್ವಲ್ಪ ಡಿಮ್ ಹೊಡಿತಾ, ಮೂರನೇ ದಿವ್ಸಕ್ಕೆ ಇಲ್ಲೇ ಇಲ್ಲ. ಅದಕ್ಕೆ ಬಸವಾದ ಶರಣರು ಬಸವಣ್ಣವರು ತಮ್ಮ ವಚನದೊಳಗೆ ಒಂದು ಸ್ಪಷ್ಟವಾಗಿ ಬರೆದ್ರು, ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ. ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ, ಮೂರೆಂಬು ದಿನಕ್ಕ ತೂಕಡಿಕೆ, ಹಿಡದಿದ್ದು ಬಿಡದಿದ್ದರೆ ಕಡೆಗೆ ಚಾಚುವ, ಅಲ್ಲದಿದ್ದರೆ ನಡು ನೀರಲ್ಲೆದ್ದುವ ನಮ್ಮ ಕೂಡಲ ಸಂಗಮ ದೇವ. ಈ ಮಾತುಗಳನ್ನು ನಾವು ಜೀವನದುದ್ದಕ್ಕೂ ನೆನಪಿಡ್ತಕ್ಕಂಥ ಮಾತು. ಯಾವುದೇ ನಾವು ವೃತಸ್ಥರಾಗಿರ್ಲಿ, ಯಾವುದೇ ಆಚರಣೆಗಳನ್ನು ಮಾಡ್ತಕ್ಕಂಥದ್ದಾಗಿರ್ಲಿ, ಬಹಳ ಒಳ್ಳೆ ವಿಚಾರಗಳಾಗಲಿ, ಒಳ್ಳೆ ಆಚರಣೆಗಳಾಗಲಿ, ನಾವು ಹಿಡಿದಿದ್ದೇನಾಗಿರ ಒಟ್ಟ ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಮ್ದೆಲ್ಲದೂ ಆಗ್ಬೇಕು. ಯಾಕೆ ಆಗೋದಿಲ್ಲ ಅನ್ನೋದಕ್ಕೆ ಇಲ್ಲಿ ವಿಚಾರ ಏನ್ ಬಂದದ ಅಂತಂದ್ರ, ಈ ಚಿತ್ತ ಮತ್ತು ಮನಸ್ಸು ಏನ್ ಕೆಲಸ ಮಾಡ್ತಾವ ಇವು? ಚಿತ್ತದಲ್ಲಿ ಅನಂತ ಕಾಲ ಆ ಗರ್ಭದಲ್ಲಿ ಬಿದ್ದಿರ್ತಕ್ಕಂಥ ಬೀಜಗಳು ಆಯಾ ಪ್ರಸಂಗಕ್ಕೆ ಮೊಳಿ ಕೊಡ್ದು ನಮ್ಮನ್ನ ದಾರಿ ತಪ್ಪಿಸ್ತಾವ. ಇದೇ ಜನ್ಮದ ಆ ಚಿತ್ತದೊಳಗೆ ಬೀಜ ಇಲ್ಲ ಅಂತಲ್ಲ, ಅನಂತ ಜನ್ಮದ ಚಿತ್ತದಲ್ಲಿ ಬೀಜ ಅದಾವ. ಯಾಕಂದ್ರೆ ಸಾಕಷ್ಟು ನಾವು ಆಡೋ ಮಾತಿನಲ್ಲಿ ನೋಡ್ತೀರಿ ನೀವು, ಅಂತಿರ್ತಾರ ನೋಡ್ರಿ, ಹಿಂಗ್ಯಾಕ್ ಮಾಡ್ತಾನ್ಲಿ ಅವ, ಎಟ್ ಮಂಗ್ಯನಂಗ ಮಾಡ್ತಾನಲ್ಲ ಅವ, ಪೂರಾ ಮಂಗ್ಯನಂಗೆ ಅದ ನೋಡವ, ಕಾಗಿಗತೆ ಒದರ್ತಾನ, ನಾಯಿಗತೆ ಬೊಗಳ್ತಾನ, ಇವು ಮಾತುಗಳನ್ನು ಬಳಸ್ತಾರ ನೋಡ್ರಿ. ಇಲ್ಲಿ ನಮ್ಮ ಬದುಕಿನುದ್ದಕ್ಕೆ ಬಳಸ್ತಿರ್ತಾರ. ಯಾಕೆ ಬಳಸ್ತಾರ ಆ ಮಾತನ್ನ? ಆ ಮನುಷ್ಯನ್ ಕಂಡ್ರೆ ಯಾಕಂತಾರ ಅದನ್ನ? ನಮ್ಮ ವರ್ತನೆಗಳ ಮ್ಯಾಗ ಆ ಮಾತುಗಳು ಬರ್ತಿರ್ತಾವ. ತಪ್ಪನು ತಪ್ಪಂತಲ್ಲ, ತಪ್ಪನ್ನು ತಿದ್ದುಕೊಳ್ಳದೆ ಇರುವುದು ತಪ್ಪ. ತಪ್ಪು ತಿದ್ದುಕೊಳ್ಳಿಕ್ಕೆ ಇದೊಂದು ಪ್ರಯೋಗಶಾಲೆ ಈ ಸದ್ದ ನಮಗ. ಈ ಪ್ರಯೋಗಶಾಲೆಯಲ್ಲಿ ಬಂದನೂ ಕೂಡ ನಾವು ಆ ತಪ್ಪನ್ನು ತಿದ್ದುಕೊಳ್ಳಿಲ್ಲ ಅಂದ್ರೆ ನಮ್ಮಂತ ದುರದೃಷ್ಟರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಅರ್ಥ. ಯಾಕಂದ್ರೆ ಇದು ಸಿಗುದೇ ದುರ್ಲಭದ, ಸತ್ಸಂಗ ಸಿಗುದು ಬಹಳ ದುರ್ಲಭದ, ಸಾಮಾನ್ಯ ಸಿಗು ಮಾತಲ್ಲದು. ಏನೋ ಹಿಂದಿನ ಜನ್ಮದಲ್ಲಿ ಎಂಥ ಚಿತ್ತದಲ್ಲಿ ಗರ್ಭಿದ್ರು ನಾವು ಎಂತೇ ಪಾಪ ಮಾಡಿ ಸ್ವಲ್ಪ ಆದ್ರೂ ಪುಣ್ಯ ಮಾಡೇವಂತೇಳಿ ಈ ಒಂದು ಸತ್ಸಂಗ ನಮಗೆ ದೊರೆತು. ಈ ಸಿಕ್ಕಿರ್ತಕ್ಕಂಥ ಸತ್ಸಂಗವನ್ನ ನಾವು ತಪ್ಪಿಸ್ಕೊಂಡೇವತ್ತಂದ್ರೆ ನಮ್ಮಂತ ದುರದೃಷ್ಟರು ಯಾರೂ ಇಲ್ಲ. ಯಾಕಂತ ಕೇಳ್ರಿ, ನಮಗ ಲೌಕಿಕ ಬದುಕಿನಲ್ಲಿ ಕಾಯಿಲೆ ಆಯ್ತು ಅಂತಂದ್ರೆ ಏನ್ ಮಾಡ್ತೇವಿ? ದವಾಖಾನೆಯನ್ನು ಹುಡ್ಕೊಂಡು ಹೋಗ್ತೇವಿ. ಸಾಕಷ್ಟು ದವಾಖಾನೆಗಳಿದ್ರು ಏನ್ ಮಾಡ್ತೇವಿ? ಡಾಕ್ಟರ್ ಎಲ್ಲಿ ಚಲೋ ಅದಾರ, ಯಾವ ದವಾಖಾನೆ ಚಲೋ ಅದ ಹುಡ್ಕೊಂಡು ಹೋಗ್ತೇವಿ. ಹೋಗ್ತೇವಲ್ಲ, ಹೋಗಿ ಏನ್ ಮಾಡ್ತೇವೆ? ನಮ್ಮ ಅಳಲನ್ನು ತೋಡ್ಕೋತೇವೆ ಡಾಕ್ಟರ್ ಮುಂದ. ನೋಡ್ರಿ ಡಾಕ್ಟರ್, ನನ್ಗೆ ಹಿಂಗಾಗ್ಯದ, ನನ್ಗೆ ಇಂಥದ್ದಾಗ್ಯದ, ನನ್ಗೆ ಹಂಗಾಗ್ಯದ, ನನ್ಗೆ ಈಗ ತ್ರಾಸ ಆಗ್ಯದ, ಇದು ಆಗ್ಯದ ಅಂತ ಹೇಳ್ತೇವಿ. ಅವಾಗ ಆ ವೈದ್ಯರು ಏನ್ ಮಾಡ್ತಾರ, ನಮಗ ಪರೀಕ್ಷೆಯನ್ನು ಮಾಡ್ತಾರ. ಪರೀಕ್ಷೆ ಮಾಡಿ ಕೆಲವೊಂದು ಔಷಧಗಳನ್ನು ಕೊಡ್ತಾರ. ಕೊಟ್ಟ ಮ್ಯಾಗ ಏನ್ ಹೇಳ್ತಾರ್ರಿ? ಪತ್ತೆ ಮಾಡತ್ ಹೇಳ್ತಾರ.
ನಮ್ಮ ಬದುಕಿನಲ್ಲಿ ಪತ್ತೆ ಮಾಡ್ಬೇಕು ನಾವು. ಹ್ಯಾಗ ಈ ತನ್ವಿಗಂಟಿರ್ತಕ್ಕಂಥ ರೋಗಕ್ಕೆ ಪತ್ತೆ ಮಾಡ್ಬೇಕಾಗ್ಯದ, ಅದೇ ರೀತಿ ನಮ್ಮ ಮನಸ್ಸಿಗೆ ಹತ್ತಿರ್ತಕ್ಕಂಥ ಭವರೋಗ ಕಳಿಬೇಕಾಗಿತ್ತಂದ್ರ ಪತ್ತೆ ಮಾಡ್ಬೇಕು. ಇಲ್ಲಿ ಬರುದು ತಪ್ಪಿಸಿದೇವಿ, ಪತ್ತೆ ಹೋಯ್ತು, ರೋಗ ಮತ್ತೆ ಅಂಟಿತು, ಇದು ಒಂದು ಪತ್ತೆ. ಈ ಸಹಜ ಶಿವಯೋಗದಲ್ಲಿ ಹೇಳಿರ್ತಕ್ಕಂಥ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆ ಮಾಡಲಿಲ್ಲ, ಕೈ ಬಿಟ್ಟೇವಂದ್ರೆ ಪತ್ತೆ ಹೋಯ್ತು, ಬತ್ ರೋಗ. ಯಾವುದು ಏನೋ ತಾಮಸ ಆಹಾರಗಳನ್ನು ತಿನ್ನಬಾರ್ದು ಅಂತ ತಿಳ್ಕೊಂಡು ಫಸ್ಟ್ನೇ ದಿವಸ ಹೇಳಿದ್ರು ನಮ್ಗೆ ದೀಕ್ಷೆ ಕೊಡ್ಬೇಕಾದ್ರ. ಏನೋ ಇಲ್ಲಪ್ಪ ಪ್ರಸಂಗ ಬತ್ತು, ಅನಿವಾರ್ಯ 4 ಮಂದಿ ದೋಸ್ತರು ಕೂಡ್ದೇವಿ, ಏನೋ ಜೋರ್ ಮಾಡಿದ್ರು ತಿಂದೆ, ಹೋಯ್ತು ನಿಮ್ ಪತ್ತೆ. ಏನೇ ಅನಂತ ಕಾಲ ಮಾಡ್ಕೊಂಡು ಬಂದಿದ್ದು ಒಂದು ದಿವಸ ನಿಮ್ಮ ಒಂದು ಕ್ಷಣ ಉದಾಸೀನ ಮಾಡಿದ್ರಿ ಅಂದ್ರ ಮುಗಿದೋಯ್ತು. ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ ನಿಮ್ ಭಕ್ತಿ ನೀರೊಳಗೆ ಜಲವ ತೊಳೆದಂತ ಆಯ್ತು. ಬಹಳ ಗಾಂಭೀರ್ಯತೆ ಬೇಕಿದ್ರಲ್ಲಿ. ಹಿಡಿದಿರ್ತಕ್ಕಂಥ ಈ ಆಚರಣೆಗಳ ಬಗ್ಗೆ ನಾವು ಸದಾಕಾಲ ನಿಗಾ ಇಡ್ಬೇಕು. ಆ ಸದಾಕಾಲ ನಿಗಾ ಇಡ್ತಿದ್ರು ಏನ್ ಮಾಡ್ತದ, ಮನುಷ್ಯನ ಮರಿವಿಗೆ ಏನ್ ಮಾಡ್ತದ, ಸ್ವಲ್ಪ ಜಾರ್ತಿರ್ತದ. ಆ ಜಾರದಾಗ ಏನ್ ಮಾಡ್ತದ, ಇನ್ನೊಂದು ಮನಸ್ಸ ಏ ಜಾರ್ತದ ಜಾರ್ತದ, ಅದು ಏನ್ ಜಾರ್ತದ ಅನ್ನುವಂಥದ್ದು ನಮಗ್ ಗೊತ್ತಾಗ್ತದಲ್ಲ, ಅದು ನಿಜವಾಗಿ ಏನದ, ನಮಗೇನಾದ್ರೂ ಈ ಲಿಂಗ ಪೂಜೆ ಫಲ ಆಗ್ಯದ ಅಂತ ಅರ್ಥ. ನಾವು ಜಾರಿದ್ರೇನು, ಬಿಟ್ರೇನು, ಬಿದ್ರೇನು, ಎದ್ರೇನು, ಹಂಗೆ ಆಯ್ತಂದ್ರ ಕೆಲಸ ಆಗಿಲ್ಲ. ನಾವು ಕಟ್ಕೊಂಡಿರ್ತಕ್ಕಂಥ ಲಿಂಗ ಲಿಂಗ ಅಲ್ಲ, ಮಾಡ್ತಕ್ಕಂಥ ಪೂಜೆ ಪೂಜೆ ಅಲ್ಲ, ಇನ್ನೂ ನಮ್ಮಲ್ಲಿ ಕೆಲಸ ಆಗಿಲ್ಲ ಅಂತ ಅರ್ಥ. ಅದಕ್ಕೆ ನಮ್ಮ ಮನಸ್ಸನ್ನು ಸದಾಕಾಲ ನಾವು ಏನ್ ಮಾಡ್ಬೇಕಂತಂದ್ರ ಆ ಒಂದು ಪತ್ತೆ ಮ್ಯಾಗ ನಿಗಾ ಇಡ್ಬೇಕು. ಯಾಗ ನೀವು ಡಾಕ್ಟರ್ ಹೇಳಿದ್ರ ಮ್ಯಾಗ ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಮಾಡ್ತಿರಲ್ಲ, ಏ ಒಂದ್ 4-5 ದಿವ್ಸ ಇಂಥದ್ದು ಏನು ತಿನ್ಬೇಡಪ್ಪ, ಹುಳಿ ಖಾರ ಕರ್ದಿದ್ದು ಇಂಥವೆಲ್ಲ ಪದಾರ್ಥ ತಿನ್ಬೇಡ ಅಂತ ಹೇಳ್ತೇವೆ. ಅದನ್ನ ಏನ್ ಮಾಡ್ತೀರಿ, ಅಗದಿ ಇಲ್ಲ 2-3 ದಿವ್ಸ ಬೇಡ ಮರ, ಏ ಒಟ್ಟ ನೀ ಏನ್ ಕೊಡ್ತೀನಿ ಅಂದ್ರು ನಾವು ಅಲ್ಲೇ, ನೀವು ಒಂದ್ ತೊಲಿ ಬಂಗಾರ ಹಾಕ್ತಿದ್ರು ಅಲ್ಲಿ ಅತ್ತೇವಿಲ್ ಮಾತಿಗೆ ಅಂತಿರ್ತೇವೆ. ಅಲ್ರಿ, ಸ್ವಲ್ಪ ಈ ತನ್ವಿಗಾಗಿರ್ತಕ್ಕಂಥ ಇದು ನೀವು ಏನು ಜ್ವಾಕಿ ಮಾಡಿದ್ರು ಒಂದಿನ ಅಳದು ಹೋಗು ಮಾತಿದು. ಅಳದು ಹೋಗ್ಕದ ತಂದ ಕೂಡಲೇ ಇದನ್ನ ಜ್ವಾಕಿ ಮಾಡಬಾರ್ದಂತಲ್ಲ. ಚನ್ನ ಮಲ್ಲಿಕಾರ್ಜುನನ ಒಲಿಸ ಬಂದ ಕಾಯ ಕೆಡಿಸಿಕೊಳ್ಳದಿರಣ್ಣ. ಇದು ಬಂದಿದ್ದು ಚನ್ನ ಮಲ್ಲಿಕಾರ್ಜುನ ಒಲಿಸಿ ಕೂಡಲ ಸಂಗಮನಿಗೆ ಒಲಿಸಿಕೊಳ್ಳೋದಕ್ಕೆ ಬಂದದ, ಮತ್ತೆ ಅದಕ್ಕೂ ಬಂದಿಲ್ಲ, ಆಸ್ತಿ ಅಂತಸ್ತಿಗಾಗಿ ಬಂದಿಲ್ಲ. ಹಾಗಾದ್ರೆ ಗಳಿಸಬಾರ್ದೇನ್ರಿ? ಗಳಿಸು ಭಾವ ನಮ್ಮದಾಗಿರ್ಬಾರ್ದು. ಗಳಿಸಿದ್ರು ಸಹಿತ ಅದರ ಅಧಿಪತಿ ನಾನಂತಕ್ಕಂಥ ಭಾವ ಇರಬಾರ್ದು. ಸಾಕಷ್ಟು ಉದಾಹರಣೆಗಳದಾವ, ಅವ್ರ ಹೆಸರು ಹೇಳಿಕ್ ಪ್ರಯತ್ನ ಮಾಡೋದಲ್ಲ. ಅವ್ರು ನೋಡ್ರಿ, 1000 ಕೋಟಿ ಸರ್ದಾರ್ ಇದ್ರು ಸಹಿತ ಭಾವದಲ್ಲಿ ಎಷ್ಟು ನಿರ್ಭಾವದಾರ ಅವ್ರು. ಆದ್ರೆ ನಾವು ಎಷ್ಟೋ ಸ್ವಲ್ಪ ಒಂದು ಆಸ್ತಿ ಗಳಿಸಿ ಏನೇನೋ ಮಾಡ್ತಿರ್ತೀವಿ, ಎಷ್ಟೋ ಹಮ್ಮಿಕೆ ಇರ್ತದೆ ನಮ್ಮ ಹತ್ರ. ನಾನು ಇಷ್ಟ ಆಸ್ತಿ ಒಡೆಯ, ಅಷ್ಟಮದಗಳೊಳಗೆ ಇದೊಂದು ಮದ.
ನಮ್ಮನ್ನು ಕೆಡಲಿಕ್ಕೆ ಬಹಳಷ್ಟು ಅದಾವು, ಅರಿಷಡ್ ವರ್ಗಗಳದಾವು, ಅಷ್ಟ ಮದಗಳದಾವು, ಸಪ್ತ ವ್ಯಸನಗಳದಾವು, ಪಂಚೇಂದ್ರಿಯಗಳದಾವು. ಇವೆಲ್ಲ ನಮ್ಮನ್ನು ಒಟ್ಟೆ ಕೆಡತಕ್ಕಂಥ ಪ್ರಯತ್ನ ಮಾಡ್ತಿರ್ತಾವ ಸದಾಕಾಲ. ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನನುದಿನ ನೆಲೆಯೇರಿದು. ನಿಮ್ಮ ಚರಣವ ನೆನೆಯುವಂತೆ ಕರುಣಿಸು ಸೆರಗೊಡ್ಡಿ ಬೇಡುವೆ ಕೂಡಲ ಸಂಗಮ ದೇವ. ಇಂಥ ಭಾವ ನಮ್ಮದಾದ ಕೆಲಸ ಆಗ್ತದೆ. ಬಸವಣ್ಣನವರು ಸ್ವತಃ ಬಸವಣ್ಣನವರು ಸೆರಗೊಡ್ಡಿ ಬೇಡ್ತೀನಿ ತಂದೆ, ನಿಮ್ಮ ಚರಣ ನೆನೆಯುವಂಗ ನನಗೆ ಕರುಣಿಸಪ್ಪಾಯಪ್ಪ. ಈ ರೀತಿ ನಾವು ಏನಾದರೂ ಮನಸ್ಸಿನಲ್ಲಿ ಎಂದರೆ ಬೇಡ್ಕೊಂಡೇವೋ ಏನ್ ಮಾಡೇವೋ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಎದಕ್ಕೆ ಬೇಡ್ಕೊಂಡೇವು ನಾವು, ಎದಕ್ಕೆ ಕೈ ಒಡ್ಡೇವು ಭಗವಂತನಿಗೆ, ನಮ್ಮನ್ನು ನಾವು ವಿಚಾರ ಮಾಡು. ನಮ್ಮ ಲೌಕಿಕ ಇಚ್ಛೆಗಳಿಗಾಗಿ ಮಾತ್ರ ನಾವು ಕೈ ಒಡ್ಡೇವಿ ಹೊರತಾಗಿ ಈ ಏನಾದರೂ ನಾವು ಮುಕ್ತಿಗಾಗಿ ಬಹಳಷ್ಟು ಕೈ ಒಡ್ಡೇ ಇಲ್ಲ. ಏನನ್ನ ಬೇಡಿದ್ರೆ ಎಲ್ಲ ಬೇಡ್ದಂಗ ಆಗ್ತದ, ಏನನ್ನ ಪಡೆದ್ರೆ ಎಲ್ಲ ಪಡೆದಂಗ ಆಗ್ತದ, ಏನನ್ನ ನೋಡಿದ್ರೆ ಎಲ್ಲ ನೋಡ್ದಂಗ ಆಗ್ತದ, ಏನನ್ನ ಮುಟ್ಟಿದ್ರೆ ಎಲ್ಲ ಮುಟ್ಟದಂಗ ಆಗ್ತದ. ಈ ನಿಟ್ಟಿನಲ್ಲಿ ನಮ್ಮ ಬದುಕು ಸಾಗಬೇಕೇ ವಿನಃ ಕ್ಷಣಿಕ ಸುಖಕ್ಕಾಗಿ ನಾವು ಬದುಕನ್ನ ಸವಿಸಿದೇವಂದ್ರ ವೃಥಾ ಹೋಯಿತಲ್ಲ ನಿನ್ನ ಜೀವನ, ವೃಥಾ ಹೋಯ್ತಲ್ಲ, ಕೆಲಸ ಆಗ್ಲಿಲ್ಲಲ್ಲ. ಇದೇ ಜನ್ಮ ಪಡಿಬೇಕಾಗಿತ್ತಂದ್ರೆ ಎಷ್ಟೋ ಅನಂತ ಜನ್ಮ ಏನೋ ಪುಣ್ಯ ಮಾಡಿ ಅಂತ ತಿಳ್ಕೊಂಡು ಈ ಮನುಷ್ಯ ಜನ್ಮಕ್ಕೆ ನಾನು ಬಂದೀನಿ, ಅರಿವಿನ ಜನ್ಮಕ್ಕೆ ಬಂದೀನಿ. ಈ ಅರಿವು ನನಗೆ ಕೆಲಸ ಮಾಡ್ಲಿಲ್ಲ ಅಂತಂದ್ರ ವೃಥ ಹೋಗ್ಬಿಡ್ತು. ಅವಾಗ ಮತ್ತೆ ಪುನಃ ನಾನು ಏನಾಗ್ತೀನಿ ಅನ್ನೋದು ಏನು ನನ್ನ ಕರ್ಮದ ಮ್ಯಾಗ ನಿರ್ಣಯ ಆಗ್ತದೆ. ನಾನಾವ ಕರ್ಮಗಳು ಮಾಡಿದಡು ಆ ಕರ್ಮ ಫಲಭೋಗ ನೀನು ಕೊಡುವೆನೆಂಬುದು ನಾ ಬಲ್ಲೆ. ಇದು ಒಂದು ಮಾತು ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ನಿತ್ಯ ಬದುಕಿನಲ್ಲಿ ನಾ ಮಾಡ್ತಕ್ಕಂಥ ಕರ್ಮದ ಮ್ಯಾಗ ಮುಂದೆ ಬದುಕು ನಿರ್ಣಯ ಆಗ್ಯದ. ಹಿಂದೆ ಮಾಡಿರ್ತಕ್ಕಂಥ ಕರ್ಮದ ಮ್ಯಾಗ ಇವತ್ತು ನಮ್ಮ ಬದುಕು ನಿರ್ಣಯ ಆಗ್ಯದ. ಆದ್ರೆ ಅದರ ಅರಿವು ನಮಗೆ ಬಂದದ. ಇವತ್ತ ಏನಾದರೂ ದುಷ್ಕರ್ಮಗಳ ಮಾಡಿದ್ನಂತಂದ್ರ ಆ ದುಷ್ಕರ್ಮದ ಫಲ ನನಗೆ ಕಟ್ಟಿಟ್ಟು ಬತ್ತಿ. ನಾಯಿ ವರ್ತನೆ ಮಾಡಿದ್ರೆ ನಾಯಾಗೇ ಬರುದು, ಹಂದಿ ವರ್ತನೆ ಮಾಡಿದ್ರೆ ಹಂದಿಯಾಗೇ ಬರುದು. ಮನುಷ್ಯನಾಗಿ ವರ್ತನೆ ಮಾಡಿ ಸತ್ಪಥವನ್ನು ನಾವು ಪಡೆದಿದ್ದೆ ಕರೆ, ಆದ್ರೆ ಅಟ್ಲೀಸ್ಟ್ ಮನುಷ್ಯನಾಗಿ ಬರ್ತೇವೆ. ಆದ್ರೆ ನಾನು ನಿಷ್ಕಾಮ ಭಕ್ತಿಯನ್ನು ಮಾಡಿದ್ದೆ ಕರೆ, ಆದ್ರೆ ಮುಕ್ತಿಯನ್ನು ಶಾಶ್ವತವಾಗಿ ದೊರೆತದಕ್ಕ ತಿಳ್ಕೊಂಡು ಸಾಕಷ್ಟು ವಚನಗಳಲ್ಲಿ ಸಾರಿ ಸಾರಿ ಹೇಳ್ತಾರೆ ನಮ್ಮ ಬಸವಾಚಾರ್ಯ. ಅದು ಸಾಧಿಸಿನೂ ತೋರ್ಸ್ಯಾರ. ಅದಕ್ಕೆ ನಮ್ಮ ಬದುಕು ನಮ್ಮ ಭಕ್ತಿ ನಿಷ್ಕಾಮವಾಗಿರ್ತಕ್ಕಂಥ ಭಕ್ತಿ ಆಗಿರ್ಬೇಕು. ಸಕಾಮ ಭಕ್ತಿ ನಮ್ಮನ್ನು ಏನ್ ಮಾಡ್ತದ? ಬಂಧನಕ್ಕೀಡು ಮಾಡ್ತದ, ದೊರಿತದ. ಮತ್ತ ಅದಕ್ಕೆ ಒಂದು ಕಡೆ ಹೇಳ್ತಾರ, ಲಿಂಗಾರ್ಚನೆ ಮಾಡುವೆನಯ್ಯ ಜಂಗಮ ಮಠಕ್ಕೆ ಬರಬೇಕೆಂದು. ಜಂಗಮ ಮಠಕ್ಕೆ ಬಂದರೆ ಲಿಂಗಾರ್ಚನೆ ಬಿಟ್ಟು ಜಂಗಮಾರ್ಚನೆ ಮಾಡುವೆನಯ್ಯ. ಅದೇನು ಕಾರಣವೆಂದರೆ ಲಿಂಗಾರ್ಚನೆಯಲ್ಲಿ ಪದ ಉಂಟು, ಫಲ ಉಂಟು, ಭವ ಉಂಟು. ಜಂಗಮಾರ್ಚನೆಯಲ್ಲಿ ಪದಂ ನಾಸ್ತಿ, ಫಲಂ ನಾಸ್ತಿ, ಭವಂ ನಾಸ್ತಿ. ಇಂತೆಂದುದಾಗಿ ಭವಭವಾಂತರದಲ್ಲಿ ಜಂಗಮಾರ್ಚನೆ ಮಾಡುವೆನಯ್ಯ ಕೂಡಲ ಸಂಗಮದೇವ. ಇಲ್ಲಿ ಮತ್ತೆ ದಿಪ್ಪಿಡಿತು.
ನಾ ಲಿಂಗಾರ್ಚನೆ ಮಾಡಾಕತ್ತೀನಿ ಎದಕ್ಕತ್ತಂದ್ರ ಜಂಗಮ ಮಠಕ್ಕೆ ಬರ್ಬೇಕಂತ ಹೇಳಿ ಮಾಡಾಕತ್ತೀನಿ. ಜಂಗಮ ಮಠಕ್ಕೆ ಬರೋದಂದ್ರೆ ಏನಾದ್ರ ಅರ್ಥ? ಈ ಮಠ. ಎಲ್ಲಿ ಮಠ ಆತಾರಲ್ಲ, ಇಲ್ಲಿ ಮಠ. ಈಗ ಅಲ್ಲಿ ಮಠ ಬಂದದ, ಇನ್ನ ಇಲ್ಲಿ ಮಠ ಬಂದಿಲ್ಲ. ಇಲ್ಲಿ ಮಠ ಜಂಗಮ ಬರ್ಬೇಕು. ಜಂಗಮ ಅಂದ್ರೆ ಏನು? ಸಾಕಷ್ಟು ಸರಿ ನೀವು ಕೇಳಿದ್ರಿ, ಸುಮ್ಮನೆ ಪುನರಪಿ ಅದನ್ನೇ ನೋಡೋಣ. ಇದನ್ನ ನಾವು ಜೀವನ ಪರ್ಯಂತರ ನೋಡಿದ್ರು ನಿತ್ಯ ನೂತನ ಈ ತತ್ವ, ಪ್ರತಿ ಕ್ಷಣನೂ ನೂತನ ಇದು. ನೀವು ಅದನ್ನೇ ನೀವು ಒಳ್ಳೆ ಮತ್ತೆ ಇನ್ನೊಮ್ಮೆ ನೋಡ್ರಿ, ಅದು ನೂತನನೇ. ತತ್ವ ಅಂದ್ರೆ ಹಂಗೆ ಅದು. ಇದು ನಿತ್ಯ ನೂತನವಾಗಿರ್ತಕ್ಕಂಥ ತತ್ವ ಒಂದ. ಯಾಕಂದ್ರೆ ಈ ಸಾಕ ಇವ್ರು ಈ ಉರ್ಲಿಂಗ್ ಪೆದ್ದಿಯವ್ರು ಅದೇ ಮಾತನ್ನ ನಾವು ಜೀವನ ಪರ್ಯಂತರ ತಗೊಂಡ್ಬಿಟ್ರಲ್ಲ, ಬೈದು ಬೈಗಳು ಅವ್ರಿಗೆ ಮಂತ್ರ ಆಗಿ ಹೋಯ್ತು. ಗೇದಗಡಿ ಜಾ ಅಂತಕ್ಕಂಥ ಮಂತ್ರ ಅವರಿಗೆ ಅದು ಬೇಗಳ, ಅದು ಮಂತ್ರ ಆಗಿ ಸಾಧಿಸ್ಬಿಟ್ರು ಅವ್ರು. ಹಂಗ ನಾವು ಪ್ರತಿಯೊಂದು ಯಾವುದಾದ್ರೂ ತತ್ವದ ವಿಚಾರಗಳನ್ನು ನಾವು ಸಾಕಷ್ಟು ಸರಿ ಹಲವಾರು ಸರಿ ಜೀವನದ ಪೂರ್ತಿ ಮೆಲಕ್ ಹಾಕಿದ್ರು ಕಡಿಮೆನೆ. ಎಷ್ಟು ಅದನ್ನ ಮೆಲಕ್ ಹಾಕ್ತೇವೆ ಮೆಲಕ್ ಹಾಕ್ತೇವೆ ಮೆಲಕ್ ಹಾಕ್ತೇವೆ, ಆ ಚಿತ್ತದಲ್ಲಿ ಇರ್ತಕ್ಕಂಥ ವೃತ್ತಿ ನಿರೋಧ ಆಗ್ತದ. ಬರೇ ಯೋಗ ಮಾಡಿದ್ರೆ ನಿರೋಧ ಆಗೋದಿಲ್ಲ, ಶರೀರ ಸದೃಢ ಆಗ್ತದ. ಮನಸ್ಸು ಸದೃಢ ಆಗ್ಬೇಕಾಗಿತ್ತಂದ್ರೆ ಚಿತ್ತ ವೃತ್ತಿ ನಿರೋಧ ಆಗ್ಬೇಕಾಗಿತ್ತು ಈ ತತ್ವದ ಕಡೆ. ಅದಕ್ಕೆ ನಮ್ಮ ಬಸವಾದಿ ಶರಣರು ಎಲ್ಲ ಯೋಗಕ್ಕಿಂತ ಮೇಲೆ ಏನಂದ್ರೆ ಶಿವಯೋಗ. ಶಿವಯೋಗದಲ್ಲಿರ್ತಕ್ಕಂಥ ಆ ಸುಖ ಮತ್ತೆದರಲ್ಲಿನೂ ಇಲ್ಲ. ನಾವು ಮಾಡ್ತಕ್ಕಂಥದ್ದು ಸುಮ್ಮ ಸ್ವಲ್ಪ ಸ್ವಲ್ಪ ಮಾಡೇವು ಅಷ್ಟೇ, ಬಟ್ ಇಟ್ಟು ಪೂರಾ ಚೀಪೇ ಇಲ್ಲ, ಅದ್ರ ಸುಖನೂ ನಮ್ಗೆ ಸಿಕ್ಕಿಲ್ಲ. ನಾವು ಸಾಕಷ್ಟು ಸರಿ ಸಮಯ ಸಿಕ್ಕ ಹೊತ್ನ್ಯಾಗ ನಮ್ಮ ಪರಿಕರಗಳು ಇರ್ದಿದ್ರು ಸಹಿತ ಸುಮ್ಮನೆ ಹಿಡ್ಕೊಂಡು ಸುಮ್ಮನೆ ಕೊಡ್ರಿ. ನೀವು ನೀರಿಲ್ಲ ಬಿಡ್ರಿ, ವಿಭೂತಿ ಇಲ್ಲ ಬಿಡ್ರಿ, ಪತ್ರ ಇಲ್ಲ ಬಿಡ್ರಿ, ಎಲ್ಲರೇ ನೀವು ನೀವಾಂತಿದ್ರಿ ಏಕಾಂತಿದ್ರಿ ರೂಮ್ನ್ಯಾಗ ಏನೋ ಸಮಯ ಸಿಕ್ತು, ಅಕಸ್ಮಾತ್ ಸಮಯ ಸಿಕ್ಕರೆ ಬೇಕಾದ ಸಮಯ ಇರಲಿ, ಸುಮ್ಮನೆ ಆ ಲಿಂಗನ ಇಟ್ಕೊಂಡು ನಿರೀಕ್ಷಣೆ ಮಾಡ್ಕೋತ ಕೂಡ್ರಿ, ಅದ್ರ ಸುಖ ನಿಮಗೆ ಗೊತ್ತಾಗ್ತದೆ. ಶಬ್ದ ಮುಗ್ಧವಾದದನ್ನ ಏನೆಂಬೆ ಅಂತಾರೆ ನಮ್ಮ ಶರಣರು. ಅದು ಶಬ್ದದಿಂದ ನಾ ಹೆಂಗೆ ಹೇಳಪ್ಪ ಆ ಸುಖ ನಾನು? ಯಾಕಂದ್ರೆ ಆ ಮಗು ಕಂಡಂಗ ಕನಸು ಕಂಡಂಗ ಇರ್ತದದು, ಕೂಸಿ ಕನಸು ಬಿದ್ದದ ಕರೆ ಹೇಳಲಿಕ್ಕೆ ಬರುದಿಲ್ಲ. ಅದಕ್ಕೆ ಇಲ್ಲಿ ವಿಷಯ ಏನಂತಂದ್ರ ಜಂಗಮ ಮಠಕ್ಕೆ ಬರ್ಬೇಕಾಗ್ಯದ. ಈ ವಿಷಯಕ್ಕೆ ಹೋಗೋಣ, ಮತ್ತೆ ವಿಷಯ ದೂರ ದೂರ ಹೋಗ್ಬಿಡ್ತದ. ಜಂಗಮ ಮಠಕ್ಕೆ ಬರ್ಬೇಕಂದ್ರೆ ಏನು? ಈ ಲಿಂಗಕ್ಕೆ ಅರ್ಚನೆ ಮಾಡಾಕತ್ತೀನಿ ನಾನು, ಲಿಂಗಕ್ಕೆ ಏನಾದ್ರೂ ತೃಪ್ತಿ ಮಾಡ್ಬೇಕಪ್ಪ, ಲಿಂಗಕ್ಕೆ ನೀಡ್ಬೇಕು, ಲಿಂಗಕ್ಕೆ ಕೊಡ್ಬೇಕಂತ. ಲಿಂಗದ ಮುಖ ಯಾವುದು? ಜಂಗಮ. ಜಂಗಮ ಎಲ್ಲೆಲ್ಲಿ ಐತಿ? ಸರ್ವವ್ಯಾಪಿ ಐತಿ. ಇಲ್ಲೇ ಅಂತಲ್ಲ, ಒಂದೇ ವ್ಯಕ್ತಿ ಅಂತಲ್ಲ. ಹಸಿದವ ಜಂಗಮ, ಬಟ್ಟೆರ್ದು ತಿರ್ಗಾಡವ ಜಂಗಮ, ಅಬಲ್ರು ಜಂಗಮ, ಅಶಕ್ತರು ಜಂಗಮ, ಕುರುಡ್ರು ಜಂಗಮ, ಕುಂಟ್ರು ಜಂಗಮ. ಇವೆಲ್ಲ ಸಾಮಾಜಿಕ ವ್ಯವಸ್ಥೆಗಳನ್ನು ನೋಡಿ ಏನಾದರೂ ನನ್ನಿಂದ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ನೋಡಿ ನೀನು ಸರದಿ ಅಂದ್ರೆ ನಿನಗೆ ಜಂಗಮ ದರ್ಶನ ಆಗಿಲ್ಲ.
ಏನಾದರೂ ನೋಡಿ ನನ್ನಿಂದ ಏನಾದರೂ ಸಹಾಯ ಮಾಡ್ಬೇಕಾಗಿತ್ತಂದ್ರೆ ಅದು ಹೆಂಗಂತಂದ್ರೆ ನನ್ನ ಮನಸ್ಸಿಗೆ ಗೊತ್ತಾಗ್ಲಾರ್ದಂಗೆ ಮಾಡ್ಬೇಕು. ಇನ್ನೊಬ್ರಿಗೆ ಗೊತ್ತಾಗೋದಂತೂ ದೂರ ಉಳಿತು, ನನಗೆ ಸಹಿತ ಗೊತ್ತಾಗ್ಲಾರ್ದಂಗೆ ನಾನು ಜಂಗಮ ಸೇವೆಯನ್ನು ಮಾಡ್ಬೇಕು. ಅದು ಯಾಕೆ ಮಾಡ್ಬೇಕಂದ್ರ ಈ ಲಿಂಗ ಪೂಜೆ ಮಾಡಿದ್ದೆ ಅಂದ್ರೆ ನಿನಗೇನಾಗ್ತದ? ಪದ ಸಿಗ್ತದ, ಫಲ ಸಿಗ್ತದ, ಆದ್ರೆ ಅದು ಭವ ಸಿಗ್ತದ. ಭವ ಅಂದ್ರೆ ನಮಗೆ ಹುಟ್ಟು ಸಾವು, ಮತ್ತ ಅಲ್ಲಿ ಮುಕ್ತಿ ಇಲ್ಲ. ಲಿಂಗಾರ್ಚನೆ ಮಾಡಿದೆವು ಅಂದ್ರ ಅಲ್ಲಿ ಏನಾಗ್ತದಂದ್ರ ಪದವಿ ಸಿಗ್ತದ, ಫಲಗಳು ಸಿಗ್ತಾವು, ನಿಮ್ಗೆ ಆಸ್ತಿ, ಅಂತಸ್ತು, ಕೀರ್ತಿ, ವಾರ್ತೆ ಏನ್ ಬೇಡ್ತೀರಿ ಎಲ್ಲ ಲಿಂಗವನ್ನು ಕರುಣಿಸ್ತಕ್ಕಂಥ ಶಕ್ತಿ ಅದಕ್ಕೈತಿ. ಆದ್ರ ಅದನ್ನು ಪಡೆದ್ರೆ ನಮಗೆ ಸುಖ ಐತಿ ಅನ್ನೋದು ನಮ್ಮ ಅರಿವಿಗೆ ಬರ್ಬೇಕು, ಪಡಿಬಾರ್ದು ಅಂತಲ್ಲ. ಅದಕ್ಕೆ ಅವ್ರು ಏನಂದ್ರು, ಲಿಂಗಾರ್ಚನೆಯ ಬಿಟ್ಟು ಜಂಗಮಾರ್ಚನೆ ಮಾಡೋನೆ. ಬಿಡುದಂದ್ರೆ ಬಿಡುದತ್ತಲ್ಲ, ಮತ್ತೆ ಇಲ್ಲಿ ತಪ್ಪು ತಿಳ್ಕೊಬಾರ್ದು. ಭಾವದಿಂದ, ಭಾವದ ಕೆಲಸ ಮಾಡೋದ ತತ್ವದೊಳಗ ಮಾಡ್ತೀನಿ ಅನ್ನೋ ಭಾವದಿಂದ ಹೊರಗೆ ಬರ್ಬೇಕು. ಸದಾಕಾಲ ಲಿಂಗದಲ್ಲೇ ಅವ್ರ ಧ್ಯಾನದಲ್ಲೇ ಇದ್ರು ಶರಣರು, ಬಸವಾದಿ ಶರಣರು. ಇವತ್ತಿನೂ ಎಲ್ಲೋ ಎಲ್ಲೆಲ್ಲೋ ಶರಣರದಾರ, ನಮ್ಮ ಕಣ್ಮರಿ ಅವ್ರ ಎಲೆಮರಿ ಕಾಯಿ ಅಂತ ಅದಾರ, ನಮ್ಗೆ ಗೊತ್ತಾಗಂಗಿಲ್ಲ. ನಾವು ಹುಡ್ಕೊಂಡು ಹೋಗ್ಬೇಕು. ಎಲ್ಲಾದ್ರೂ ತತ್ವೇತ್ರದಾರತ್ತಂದ್ರೆ ನಿಮ್ಗೆ ಅವತ್ತು ಒಂದು ದಿವಸದ ಕರ್ತವ್ಯ ನಿಂತರ ನಿಂದ್ರೋ ಅಲ್ಲಿ ಅವ್ರ ದರ್ಶನ ಮಾಡಿ, ಅವ್ರ ಎರಡು ಮಾತುಗಳನ್ನು ಕೇಳ್ರಿ, ಅವ್ರು ಏನಾದ್ರೂ ಹೇಳಿದ್ರಂದ್ರೆ ಅದನ್ನ ಪಾಲನೆ ಮಾಡಿ ನೋಡ್ರಿ, ಸ್ವಲ್ಪ ದಿವಸ ಮಾಡಿ ನೋಡ್ರಿ, ಅದ್ರ ಸುಖ ಎಂಥದ್ದು. ಅದಕ್ಕೆ ಅವ್ರು ಏನಂದ್ರು, ಲಿಂಗಾರ್ಚನೆ ಬಿಟ್ಟು ಜಂಗಮಾರ್ಚನೆ ಮಾಡೋನೆ. ಅದೇನು ಕಾರಣವೆಂದರೆ ಪದಂ ನಾಸ್ತಿ ಫಲಂ ನಾಸ್ತಿ ಭವಂ ನಾಸ್ತಿ. ಈ ಕೆಲಸ ಆಗ್ಬೇಕಾಗ್ಯದ. ನಾನು ಭವದಿಂದ ಕಡೆಯಕ್ಕಾಗಬೇಕಾಗಿತ್ತಂದ್ರೆ ಏನಂದ್ರೆ ಜಂಗಮಾರ್ಚನೆ ಮಾಡ್ಬೇಕಾಗಿತ್ತು. ಜಂಗಮ ಅಂದ್ರೆ ಇಡೀ ಈ ಸಮಾಜ, ಪ್ರತಿಯೊಂದು ಜೀವಿಗಳಲ್ಲಿ, ಸಕಲ ಚರಾಚರ ವಸ್ತುಗಳಲ್ಲಿ ಜಂಗಮ ತತ್ವ ಐತಿ. ಆ ಜಂಗಮ ತತ್ವವನ್ನು ನಾನು ಅರ್ಥ ಆಚರಿಸಿದ್ದೆ ಆದ್ರೆ ನನಗೇನಾಗ್ತದ, ಮುಕ್ತಿ ಅಂತಕ್ಕಂಥ ಸಿಗ್ತದ, ಶಾಶ್ವತ ಸುಖ ಸಿಗ್ತದ, ಸಮರಸ ಸುಖ ಸಿಗ್ತದ, ಭವ ತಾಪ್ ಹಿಂಗ್ತದ. ಆ ಮನುಷ್ಯ ಸದಾವಕಾಲ ಹಸನ್ಮುಖಿ ಆಗಿರ್ತಾನೆ. ಅದಕ್ಕೆ ನಮ್ಮ ಪಯಣ ಏನಾಗ್ಬೇಕಂತಂದ್ರೆ ಆ ದಿಕ್ಕಿನಲ್ಲೇ ಸಾಗಬೇಕು. ಆ ದಿಕ್ಕಿನಲ್ಲಿ ಸಾಗಬೇಕಂದ್ರೆ ಮನಸ್ಸನ್ನು ತಯಾರು ಮಾಡ್ಬೇಕು ನಾವು. ಮನಸ್ಸು ಬಹಳ ಅಶಕ್ತದ. ಹೇಗೆ ತನು ಅಶಕ್ತ ಆದ್ರೆ ವೈದ್ಯರು ನಮಗೆ ಟಾನಿಕ್ ಗೀನಿಕ್ ಕೊಟ್ಟು ಪ್ರೋಟೀನ್ ಗೀಟೀನ್ ಕೊಟ್ಟು ಎಲ್ಲ ಸದೃಢ ಮಾಡ್ತಾರ. ಆ ಮನಸ್ಸಿಗೆ ಏನು ಅಶಕ್ತ ಆಗ್ಯದ ಅದನ್ನು ತುಂಬಬೇಕಾಗ್ಯದ ನಾವು. ಎದಕ್ಕೆ ಹರಿಲಾಕತ್ತದ? ಏನು ದುಡ್ಡಿಗೆ ಹರಿತದೋ, ಆಸ್ತಿ ಅಂತಸ್ತಕ್ಕೆ ಹರಿತದೋ, ಅಥವಾ ಕ್ಷಣದ ಸುಖಕ್ಕೆ ಹರಿತದೋ, ಎಲ್ಲೋ ಏನೋ ನೋಡಿ ಬರಾಕ್ ಹರಿತದೋ, ಏನು ತುಡುಗು ಮಾಡಕ್ ಹರಿತದೋ, ಎದಕ್ಕೆ ಹರಿತದ? ಆ ಮನುಷ್ಯನ ಮ್ಯಾಗ ನಾನು ನಿಗಾ ಇಡ್ಬೇಕು. ಮನಸ್ಸನ್ನು ಪರೀಕ್ಷೆ ಸುಮ್ಮನೆ ಕುಂತ್ ನೋಡ್ರಿ ನೀವು ಒಂದು ಕ್ಷಣ ಲಿಂಗ ಮಾಡ, ನಾನು ಲಿಂಗದೇನ ಮಾಡ್ಬೇಕಾದ್ರೂ ಮನಸ್ಸನ್ನು ಎಲ್ಲೆಲ್ಲಿ ಹೋಗ್ತಿರ್ತದೆ ಸುಮ್ಮನೆ ಪರೀಕ್ಷೆ ಮಾಡ್ರಿ. ಅವಾಗ ಅದಕ್ಕೊಂದು ಹೇಳು, ನೀನು ಹೋಗ್ತೀಯಾ, ನೀ ಹೋಗ್, ನಾ ಬರೋದಿಲ್ಲ, ನಾ ಬರ್ಲಿಕ್ಕೆ ಅದು ಹೋಗುದಿಲ್ಲ. ಇದೊಂದು ಒಂದು ಒಂದು ರಹಸ್ಯವಾಗಿರ್ತಕ್ಕಂಥ ಒಂದು ಇದು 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 ಎಲ್ಲರೂ ತಿಳ್ಕೊಡ್ರಿ. ಅದಕ್ಕೆ ಏನು ಹೇಳುದು, ಹೋತಿರ್ತದಲ್ಲ, ನೀ ಹೋಗಿ ನಾ ಬರೋದಿಲ್ಲ ಅಂದ್ರೆ ಇಲ್ಲಿ ನೀ ಹೋಗು ನಾ ಬರೋದಿಲ್ಲ ಅಂದ್ರೆ ಏನಿದ್ರ ಅರ್ಥ?
ಆ ಇನ್ನೊಂದು ಏನು ಮನಸ್ಸು, ಸೂಕ್ಷ್ಮ ಮನಸ್ಸು ಅನ್ನೋದೈತಲ್ಲ, ಅದು ಏನು ತಿಳಿಸಿ ಹೇಳ್ತದಲ್ಲ, ಅದ್ರ ಆಶ್ರಯದಿಂದೇ ಹೋಗ್ತಿರ್ತದ. ಅದು ಆಶ್ರಯ ಕೊಡ್ಲಿಲ್ಲ ಅಂದ್ರೆ ಹೋಗ್ಲಿಕ್ಕೆ ಬರೋದಿಲ್ಲ, ಅದು ಕಾಲು ಮುರ್ಕೊಂಡು ಬೀಳ್ತದ, ಸ್ವಲ್ಪ ದಿವಸ ಹೋಗ್ತದ, ಜಗ್ತದ, ಮಾಡ್ತದ, ಎಲ್ಲ ಪ್ರಯತ್ನ ಮಾಡಿ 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 ವಿಫಲ ಆಯ್ತಂದ್ರೆ ಏನು ಮಾಡ್ತದ, ಆ ಮನ ನಿನ್ನ ಅಡಿಯಾಳ ಆಗ್ಬಿಡ್ತು. ಯಾವಾಗ ಮನ ನನ್ನ ಅಡಿಯಾಳ ಆಯ್ತು ಅಂತಂದ್ರ ಕೆಲಸ ಆಯ್ತು. ನೀನೇನಾದ್ರೂ ಸಿದ್ಧಿ ಮಾಡ್ಬೇಕು, ಸಿದ್ಧಿ ಪಡಿಬೇಕಾಗಿ ಅದೇ ಸಿದ್ಧಿ. ಉಳುಕಿದ ಸಿದ್ಧಿಗಳು ನಮಗೆಲ್ಲ ಅವು ಭವಬಂಧನ ಕೀಳು ಮಾಡ್ತಕ್ಕಂಥ ಸಿದ್ಧಿ ಅವು. ಇವು ಏನು ಸಾಕಷ್ಟು ಸಿದ್ಧಿಗಳನ್ನು ಮಾಡ್ಕೊಂಡ್ರ ಹಾಗ ಹೀಗ ಮಾಡ್ತೀನಿ ಅಂತ ಹೇಳ್ತಾರ, ಅವೆಲ್ಲ ಭವಬಂಧನ ಕೀಡು ಮಾಡ್ತಕ್ಕಂಥ ಸಿದ್ಧಿ. ನನ್ನ ಮನಸ್ಸು ನನಗೆ ವಶ ಆಯ್ತಂದ್ರೆ ಅದು ಸಿದ್ಧಿ. ಈ ಸಿದ್ಧಿಯನ್ನೇ ಮಾಡ್ಕೋಬೇಕೇ ಹೊರತಾಗಿ ಈ ಹೊರಗಿನ ಸಿದ್ಧಿಗಳಿಗೆ ಕೆಲಸ ಆಗೋದಲ್ಲ ಅದು. ಅವ ದುಃಖಿತನಾಗ್ತಾನ, ಬೇಕಾದಂಥ ಸಿದ್ಧಿ ಅವನ್ ತಂದು ಮುಂದೆ ನಿಂದಿರ್ಸ್ರಿ, ಅವ ದುಃಖಿತ ಇರ್ಲಿಲ್ಲ ಅಂದ್ರೆ ನಾನು ನೀವು ಹೇಳ್ದಂಗೆ ಇದು ಸವಾಲಿದು. ತನ್ನ ಮನಸ್ಸನ್ನು ತನ್ನ ಹತೋಟಿ ಒಳಗೆ ಯಾರು ಇಟ್ಕೊಂಡ್ರ, ತನ್ನ ಮನಸ್ಸನ್ನು ತನ್ನ ಗಡಿಯಾಳಾಗಿ ಇಟ್ಕೊಂಡ್ರ, ಆ ಮನಸ್ಸಿನ ಮ್ಯಾಗ ಯಾವ ಸವಾರಿ ಮಾಡ್ತಾನ, ಆ ಮನಸ್ಸನ್ನು ಬಳಸಿ ಏನು ಈ ಜಗತ್ತನ್ನ ತನ್ನ ವಶ ಮಾಡ್ಕೊಂಡನ, ಕಾಲವನ್ನು ತನ್ನ ಅಧೀನ ಮಾಡ್ಕೊಂಡನ, ಅವ ಶರಣ. ನಮ್ಮ ಕೆಲಸ ಏನಾಗಬೇಕಂದ್ರೆ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಮನಸ್ಸು ನಾ ಹೇಳ್ದಂಗೆ ಕೇಳ್ಬೇಕಾಗ್ಯದ. ಮತ್ತು ಮನಸ್ಸೇ ಮೂಲದ್ರಿ ಎಲ್ಲದಕ್ಕೂ. ಮತ್ತು ಈ ಶಿವಯೋಗಿ ಪಡಿಬೇಕಾದ್ರೂ ನನ್ನ ಮನಸ್ಸು ನನ್ನ ವಶ ಇದ್ರೆ ಯಾಕದ, ಇರ್ಲಿಕ್ಕೆ ಆಗದಲ್ಲ. ಲೋಕದ ಚೇಷ್ಟಿಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟಿಗೆ ಮನವೇ ಬೀಜ. ಎನಗೆ ಉಳ್ಳದ್ದೊಂದು ಮನ ನಿಮ್ಮಲ್ಲಿ ಎಡೆವರೆದ ಬಳಿಕೆ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ. ಇರುವುದೊಂದು ಮನಸ್ಸು ಅಕಸ್ಮಾತ್ ನಿನ್ನ ಪಾದಕರ್ಪಣೆ ಮಾಡಿದ್ನಿ ಅಂದ್ರೆ ತಂದೆ ನನಗೇನು ಭವ ಅದ ನೋಡ್ರಿ. ಆ ಮನಸ್ಸನ್ನು ಕೆಲಸ ಮಾಡಿದ್ರು ಹೇಳ್ತಾರೆ ತಾಯಿಯವರು. ಅಕ್ಕಮಾದೇವಿ ತಾಯಿಯವ್ರು ಏನು ಹೇಳ್ತಾರ, ಹ್ಯಾಗ ಈ ಲೋಕದಲ್ಲಿ ಪ್ರತಿಯೊಂದು ನಡಿಬೇಕಾಗಿತ್ತಂದ್ರೆ ಸೂರ್ಯನ ಉದಯ ಆಗ್ಬೇಕು, ಗಿಡ ಚಿಗಿಬೇಕು ಸೂರ್ಯ ಉದಯ ಆಗ್ಬೇಕು, ನೀರು ಹರಿಬೇಕು ಸೂರ್ಯೋದಯ ಆಗ್ಬೇಕು, ನಮ್ಮ ಚಲನವಲ ಆಗ್ಬೇಕು ಸೂರ್ಯೋದಯ ಆಗ್ಬೇಕು. ಪ್ರತಿಯೊಂದು ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ನಮ್ಮ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಕಣ್ಣು ನೋಡ್ಬೇಕಾಗಿತ್ತು, ಕಿವಿ ಕೇಳಬೇಕಾಗಿತ್ತು, ಮೂಗು ಮೂಸಿಸಬೇಕಾಗಿತ್ತು, ನಾಲೆ ರುಚಿಸಬೇಕಾಗಿತ್ತು, ಮನಸ್ಸೇ ಕಾರಣ. ಆದ್ರೆ ಏನ್ ರುಚಿ ಮಾಡ್ಬೇಕು, ಏನ್ ಕೇಳ್ಬೇಕು, ಏನ್ ನೋಡ್ಬೇಕು, ಏನ್ ಮುಟ್ಬೇಕು, ಇದನ್ನ ನಮಗ ಆ ಅರಿವಂತಕ್ಕಂಥ ಸೂಕ್ಷ್ಮ ಮನಸ್ಸು ಏನ್ ತಿಳಿಸ್ತಿರ್ತೋ ಅದ್ರ ಮ್ಯಾಗ ನಿಗಾ ಇಟ್ಕೊಂಡು ನಾವು ಮಾಡಿದ್ದೆ ಆದ್ರ ಆ ಮನಸ್ಸು ಏನ್ ಮಾಡ್ತದ, ಚನ್ನಮಲ್ಲಿಕಾರ್ಜುನ ಪಾದಕ್ಕೆ ಅರ್ಪಣೆ ಆಗ್ತದೆ. ಇಲ್ಲಿ ಅರ್ಪಣೆ ಆಗಂಗಿಲ್ಲ. ಆ ಹರಿತಕ್ಕಂಥ ಒಂದೊಂದು ವಿಷಯಕ್ಕೆ ಹೋಗಿ ಅರ್ಪಣೆ ಹಾಕದ ಮನಸ್ಸ ಅಲ್ಲಿ ಹೋಗಿ ಬೀಳ್ತದ. ಏನಪ್ಪ ಇವನು ಬದುಕ ನಾಯಿ ಪಾಡ ಆಯ್ತಲ್ಲ, ಎಂಥವ ಇದ್ದ, ಎಷ್ಟು ದೊಡ್ಡವ ಇದ್ದ, ದೊಡ್ಡವ್ರ ಮನ್ತಂದಾಗ ಹುಟ್ಟಿದ್ದ, ನಾಯಿಕಿನ ಕರಿಟಾಗಿ ಹೋಯ್ತು ನೋಡಂದ್ರ ಅದ್ರ ಅರ್ಥ ಮನಸ್ಸೇ ಕಾರಣ. ಆ ಮನಸ್ಸು ಎಲ್ಲಿಗೆ ಹೋಗ್ತದ, ಅದರಿಂದ ಬೆನ್ನ ಹತ್ತಿ ಹೋದ, ಹೋಗಿ ಬಿದ್ದುಬಿಟ್ಟ. ನಮ್ಮ ಪರಿಸ್ಥಿತಿನೂ ಅದೇ.
ಅದಕ್ಕೆ ಈ ಬಸವಾದಿ ಶರಣರ ಕೃಪಾಶೀರ್ವಾದದಿಂದ ನಾವು ನೀವು ಏನೋ ಒಂದು ಇದೊಂದು ಸಿಕ್ಕದ, ಈ ಸಿಕ್ಕಿದ್ದನ್ನು ನಾವು ಸದ್ಬಳಕೆ ಮಾಡಿಕೊಂಡು ಆ ಪಥ್ಯೆಯನ್ನು ಆಚರಿಸಿ ಇದನ್ನೊಂದು ತಲೆಯಾಗಿಟ್ಕೊಂಡು ಪಥ್ಯ ಮಾಡ್ಬೇಕಾಗ್ಯದ. ಯಾಕಂದ್ರೆ ರೋಗದ ಈಗ ನಮಗೆ ಆ ರೋಗ ಕಳ್ಕೊಬೇಕಂದ್ರೆ ಆ ಪಥ್ಯ ಮಾಡಕ್, ಪಥ್ಯ ಅದೇನು ಹೇಳಿದ್ರಲ್ಲ, ತಾಮಸ ಆಹಾರವನ್ನ ನಾವು ತ್ಯಜಿಸಬೇಕು, ಸತ್ಸಂಗವನ್ನೇ ಮಾಡಬೇಕು, ದುಸ್ಸಂಗದಿಂದ ದೂರ ಇರಬೇಕು. ಆದರೂ ಕೂಡ ನಮಗೆ ಬಂದು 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 ಅವು ಕಾಡ್ತಿರ್ತಾವ. ಅವಾಗ ಏನು ಮಾಡ್ಬೇಕು? ಇದ್ದಂಗೆ ಮಾಡ್ಬೇಕು, ಮತ್ತೆ ಕಡಕಾಗಬೇಕು. ಯಾಕಂದ್ರೆ ಒಮ್ಮೆ ಪ್ರಸಂಗಗಳು ಬರ್ತಾವ, ಅಲ್ಲಿ ಹೋಲಿಕ್ಕೂ ನಡೀಲಾರ್ದಂಗೆ ಆಗ್ತದ. ಅದಕ್ಕೆ ಒಂದು ಮಂಕುತಿಮ್ಮನ ಕಗ್ಗದೊಳಗೆ ಹೇಳ್ತಾರ, ಹೊರಗೆ ಲೋಕಾಸಕ್ತಿ ಸಕಲ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯಾದಾನ, ಒಳಗೆ ಅದರ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಒಳಗೆ ಅದರ ತಾತ್ಸಾರ. ವರ ಯೋಗವಿದು ಮಂಕುತಿಮ್ಮ. ಯೋಗದ ಬಗ್ಗೆ ಮತ್ತೆ ಇವ್ರು ಹೇಳ್ತಾರೆ ನೋಡ್ರಿ, ಇದು ಮಂಕುತಿಮ್ಮದೊಳಗೆ ವರ ಯೋಗವಿದು, ಯೋಗದೊಳಗೆ ವರಯೋಗ ಏನು ಮೂರು ಮಾತನ್ನು ಹೇಳಿದ್ರು, ಮೂರೇ ಮಾತನ್ನು ಬರೆದ್ರು ಅವರು. ಹೊರಗೆ ಲೋಕಾಸಕ್ತಿ, ಒಳಗೆ ಸಕಲ ವಿರಕ್ತಿ. ಅಕಸ್ಮಾತ್ ಅಂತ ಪ್ರಸಂಗ ಬಂದಾಗ ಏನಪ್ಪ, ಹೌದು ಇವನು ಮಾಡಂಕ ಅಂತ ನೋಡಿ, ಇವನು ನಮ್ಮ ಜೋಡಿ ಅದಾನು ಅನ್ನುವಂಗ ಅವ್ರ ಜೋಡಿ ಕೂಡಿ ಇರುವುದು, ಬಟ್ ಒಳಗ ಮಾತ್ರ ಅದರಿಂದ ವಿರಕ್ತಿಯಾಗಿರ್ಬೇಕು ನಾನು. ಹೊರಗೆ ಕಾರ್ಯಾದಾನ, ಒಳಗೆ ಅದರ ಉದಾಸೀನ. ಹೊರಗೆ ಅಕಸ್ಮಾತ್ ನಾವು ಮಾಡ್ತೀನಿ ಅನ್ನೋರ್ ಗತೆ ಮಾಡಿರ್ಬೇಕು, ಮಾಡಿರಬಾರ್ದು, ಒಳಗೆ ಅದರ ಉದಾಸೀನ. ಹೊರಗೆ ಸಂಸ್ಕೃತಿ ಭಾರ, ಒಳಗೆ ಅದರ ತಾತ್ಸಾರ. ಈ ಕೆಲವೊಂದು ಸಂಸ್ಕೃತಿಗಳು ಅತಿ ತಿಳ್ಕೊಂಡು ಬಹಳಷ್ಟು ಲೋಕದೊಳಗೆ ಮಾಡ್ತಿರ್ತಾರ, ಆದ್ರೆ ಅದು ಸಂಸ್ಕೃತಿ ಅಲ್ಲ, ವಿಕೃತಿನೇ ಇರ್ತದ. ಪ್ರಸಂಗ ಹಿಂಗೆ ಬರ್ತದಲ್ಲ, ಮಾಡಲಿಲ್ಲ ಅಂದ್ರೆ ನಮ್ಮ ದಾರಿ ಮುಳ್ಳು ಹಚ್ಚಂತ ಪ್ರಸಂಗ ಬರ್ತಿರ್ತಾವ. ಅವಾಗ ಏನ್ ಮಾಡೋದು? ಸುಮ್ಮ ಇದ್ದಂಗಿರುದು, ನಾವು ಮಾಡುದಿಲ್ಲ ಅದು. ಒಳಗೆ ಅದರ ತಾತ್ಸಾರ. ಈ ಮೂರು ಮಾತುಗಳನ್ನು ನಾವು ಪಾಲನೆ ಮಾಡಿದೆವು ಅಂದ್ರೆ ವರಯೋಗವಿದು ಮಂಕುತಿಮ್ಮ.